ಇವತ್ತು ಆರನೇ ದಿವಸದ padayatre, ನಿರಂತರವಾಗಿ ಆರು ದಿವಸ ಕೂಡ ಎಲ್ಲ ತಾವೆಲ್ಲ padayatre ಮಾಡ್ತಿದ್ದೀರಿ. ಹೇಗಿದೆ ಸರ್ ಜನರ ರೆಸ್ಪಾನ್ಸ್ ಪ್ರತಿ ಪ್ರತಿ ದಿವಸಕ್ಕೂ ಹೇಗಿದೆ? ಮತ್ತೆ ಮುಂದಿನ ಏನು ನಡೆಗಳು ಏನು ಸರ್ ತಮ್ಮ?
ನೋಡಿ, ಇವತ್ತು ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷರಾಗಿದ್ದ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಜೆ ಡಿ ಎಸ್ ನಿಖಿಲ್ ಸ್ವಾಮಿ ಅವರು ಸಹ ಜೊತೆಗೂಡಿಕೊಂಡು ಇವತ್ತು padayatre ನಡೆಯತಕ್ಕಂಥದ್ದು ಒಂದು ಅಭೂತ್ ನಭೂತೋ ನ ಭವಿಷ್ಯತಿ ಎನ್ನುವ ರೀತಿಯಲ್ಲಿ ಇವತ್ತು ಈ padayatre ನಡೀತಾ ಇದೆ. ಯಾಕಂದರೆ ಪ್ರತಿ ದಿನ ದಿನ ಅದು ಪಾದಯಾತ್ರೆಯಲ್ಲಿ ಜನಸಂಖ್ಯೆ ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು. ಇದರ ಇಂಪ್ಯಾಕ್ಟ್ ಏನು ಅಂತ ಕೇಳಿದ್ರೆ, ಇವತ್ತು ಇಡೀ ರಾಜ್ಯದ ಜನರಿಗೆ ಏನು ಸಿದ್ದರಾಮಯ್ಯವರ ಭ್ರಷ್ಟಾಚಾರದ ಆಡಳಿತ ಏನು ಮಾಡಿರ್ತಾ ಮಾಡ್ತಾ ಇದ್ದಾರೆ, ಇದು ಜನಮಾನಸಕ್ಕೆ ಮುಟ್ಟಿ ಮುಟ್ಟತಕ್ಕಂಥ ಒಂದು ಪಾದಯಾತ್ರೆಯಾಗಿ ಇವತ್ತು ಪರಿ ಪರಿಣಮಿಸಿರ್ತಕ್ಕಂಥದ್ದು. ಖಂಡಿತ ವಿಶ್ವಾಸ ಇದೆ, ವಿಜಯೇಂದ್ರಣ್ಣನವರ ನೇತೃತ್ವದಲ್ಲಿ ಈ padayatre ಅತ್ಯಂತ ಯಶಸ್ವಿಯಾಗಿ ಸಮಾಪ ಸಮಾಪನ ಸಹಗೊಳ್ಳುತ್ತದೆ. ಆ ಮೂಲಕ ಏನು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಇದೆ, ಈ ವಾಲ್ಮೀಕಿ ಹಗರಣ ಇರ್ಬೋದು, ಮೂಡ ಹಗರಣದಲ್ಲಿ ಯಾರ್ಯಾರು ಇದರಲ್ಲಿ ಇನ್ವಾಲ್ವ್ ಇದ್ದಾರೆ, ಖಂಡಿತವಾಗಿ ಅವರು ಇದಕ್ಕೆ ಬೆಲೆ ತೆರಬೇಕು ಬೇಕಾಗ್ತದೆ ಅನ್ನುವಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಸರ್, ಎಲ್ಲೋ ಒಂದ್ ಕಡೆ ಎರಡು ರಾಜಕೀಯ ಪಾರ್ಟಿಗಳು ವೈಯಕ್ತಿಕವಾಗಿ ತೇಜೋವಧೆ ಮಾಡಕ್ ಶುರು ಮಾಡ್ಬಿಡ್ತೀವಿ ಒಂದು ಆಂದೋಲನದಿಂದ. ಅವ್ರು ಜನಾಂದೋಲನ ಮಾಡಿದ್ರೆ ನೀವು mysuru-chalo' padayatra ಮಾಡ್ತಿದ್ದೀರಾ. ಅವ್ರು ಎಲ್ಲೋ ರಾಜಕಾರಣಿಗಳು ಎಲ್ಲ ಮೀರಿ ಮಾಡ್ತಾರೆ, ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು.
ನೋಡಿ ಸರ್, ಒಂದು ಭ್ರಷ್ಟಾಚಾರದ ವ್ಯವಸ್ಥೆಯಲ್ಲಿ ಇಡೀ ದೇಶದಲ್ಲಿ ಭ್ರಷ್ಟಾಚಾರಕ್ಕೆ ಮತ್ತೊಂದು ಹೆಸರು ಯಾವುದು ಕೇಳಿದ್ರೆ ಅದು ಕಾಂಗ್ರೆಸ್. ಕಾಂಗ್ರೆಸ್ನವರಿಗೆ ಭ್ರಷ್ಟಾಚಾರದ ಆರೋಪಗಳನ್ನು ಎದುರಿಸಲಿಕ್ಕೆ ಸಾಧ್ಯ ಆಗದಂತ ಸಂದರ್ಭದಲ್ಲಿ ಈ ರೀತಿ ವಿನಾಕಾರಣ ಬಿಜೆಪಿ ಮೇಲೆ ಆಪಾದನೆಯನ್ನು ಮಾಡ್ತಕ್ಕಂಥದ್ದು ಮತ್ತು ಏಕವಚನದಲ್ಲಿ ಪದಪ್ರಯೋಗ ಮಾಡತಕ್ಕಂಥ ವ್ಯವಸ್ಥೆಗಳು ಅವ್ರು ಯಾಕೆ ಬಂದಿದೆ ಅಂತ ಹೇಳಿದ್ರೆ, ಅವರು ಅವ್ರಿಗೆ ಗೊತ್ತಿದೆ ನಾವು ಇದರಲ್ಲಿ ಪೂರ್ಣವಾಗಿ ಇನ್ವಾಲ್ವ್ ಆಗಿದ್ದೀವಿ, ಈ ರಾಜ್ಯದ ಜನರಿಗೆ ದಿಕ್ಕು ತಪ್ಪಿಸ್ಬೇಕೆನ್ನುವ ಕಾರಣಕ್ಕೋಸ್ಕರ ವೈಯಕ್ತಿಕ ತೇಜೋವಧೆಗೆ ಇಳಿದಿರ್ತಕ್ಕಂಥದ್ದು ಕಾಂಗ್ರೆಸ್ ಪಾರ್ಟಿಯ ನಾಯಕರು. ಇದನ್ನು ಈ ರಾಜ್ಯದ ಜನತೆ ಅರ್ಥ ಮಾಡಿಕೊಳ್ತದೆ. ಯಾರು ಈ ರೀತಿಯ ದುರಾಡಳಿತವನ್ನು ಮಾಡಿದ್ದಾರೆ, ಈ ಯಾರು ಈ ರೀತಿಯ ಅಹಂಕಾರ ಸ್ವಭಾವದಿಂದ ವರ್ತನೆ ಮಾಡ್ತಾರೆ, ಅವರಿಗೆ ತಕ್ಕ ಉತ್ತರವನ್ನು ಮುಂದಿನ ದಿನಗಳಲ್ಲಿ ಕೊಡ್ತೇವೆ.
ಸರ್, ನಿನ್ನೆ ಅಷ್ಟೇ ನಡೀತಿದೆ ಆಲ್ರೆಡಿ ಕಾಂಗ್ರೆಸ್ ಕಾಂಗ್ರೆಸ್ ನಿನ್ನೆ ಅಷ್ಟೇ ಜೆ ಡಿ ಎಸ್ ಹಾಗೂ ಬಿಜೆಪಿ ಕಾರ್ಯಕರ್ತರ ಮಧ್ಯೆ ಆಲ್ರೆಡಿ ಗಲಾಟೆ ಶುರುವಾಗಿದೆ. ಇದು ಹತ್ತನೇ ಮುಗಿಯೋದ್ರೊಳಗೆ ಇನ್ನೂ ಅದೆರಡು ಬೇರೆ ಬೇರೆ ಆದರೂ ಆಗ್ಬೋದು ಅನ್ನೋ ಹೇಳಿಕೆಗಳು ಕೊಡ್ತಾ ಇದ್ದಾರೆ.
ಖಂಡಿತ ಯಾವುದೇ ರೀತಿಯಾಗಿರ್ತಕ್ಕಂಥ ಜಗಳಗಳು ನಡೆದಿಲ್ಲ. ಅನೇಕ ವರ್ಷಗಳಿಂದ ನಾವು ಬೇರೆ ಬೇರೆ ಆಗಿದ್ದಂಥ ಒಂದು ಪಾರ್ಟಿ, ಅನೇಕ ಸಣ್ಣ ಪುಟ್ಟ ವಿಚಾರಗಳು ಇರ್ತದೆ, ಅದನ್ನು ಹಿರಿಯ ಹಿರಿಯರು ಒಂದು ಮಾಡಿಕೊಂಡು ಹೋಗ್ತಕ್ಕಂಥ ಪ್ರಯ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಖಂಡಿತವಾಗಿಯೂ ಇವತ್ತಿನಿಂದ ಯಾವುದೇ ರೀತಿಯಾಗಿರ್ತಕ್ಕಂಥ ಆ ರೀತಿಯ ಘಟನೆಗಳಾಗೋದಿಲ್ಲ. ಸನ್ಮಾನ್ಯ ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ಏನು ಜೆ ಡಿ ಎಸ್ ಇವತ್ತು ಮಿತ್ರ ಪಕ್ಷವಾಗಿ ಕರ್ನಾಟಕದಲ್ಲಿ ಸೇರಿಕೊಂಡು ಇವತ್ತು ನಾವು ಆಡಳಿತವನ್ನು ಮಾಡ್ತಾ ಇದ್ದೇವೆ. ಖಂಡಿತ ಅದು ಮುಂದುವರಿತದೆ.
Thank you sir.
ಧನ್ಯವಾದ.